ಹೈದರಾಬಾದ್ನ ಮಕ್ಕಾ ಮಸೀದಿ ಐತಿಹಾಸಿಕ ಕಾರಣಕ್ಕಾಗಿ ಮಾತ್ರ ಪ್ರಸಿದ್ಧ ಅಲ್ಲ, ದಶಕದ ಹಿಂದೆ ಇಲ್ಲಿ ನಡೆದ ಬಾಂಬ್ ಸ್ಫೋಟದ ಕಾರಣದಿಂದಲೂ ಈ ಮಸೀದಿ ಎಲ್ಲರ ಕೇಂದ್ರ ಬಿಂದುವಾಗಿದೆ. ಈ ಮಸೀದಿ ಭಾರತದಲ್ಲಿಯೇ ಅತಿದೊಡ್ಡ ಮಸೀದಿಗಳಲ್ಲಿ ಒಂದಾಗಿದ್ದು, ಏಕಕಾಲದಲ್ಲಿ 10,000 ಮಂದಿಗೆ ನಮಾಜ್ ಮಾಡುವುದಕ್ಕೂ ಅವಕಾಶ ಇದೆ. ಇದೀಗ ಈ ಮಸೀದಿ ಮತ್ತೊಮ್ಮೆ ಸುದ್ದಿಗೊಳಗಾಗಿದೆ. ಇದಕ್ಕೆ ಕಾರಣ ಈ ಮಸೀದಿಯಲ್ಲಿ ಏರ್ಪಡಿಸಲಾದ ವಿಶಿಷ್ಟ ಕಾರ್ಯಕ್ರಮ. 40 ದಿನಗಳ ಹಿಂದೆ ಈ ಮಸೀದಿ ಒಂದು ಅಭಿಯಾನವನ್ನು ಆರಂಭಿಸಿತು. ಮಿಷನ್ ಫಜ್ರ್ ಎಂಬ ಹೆಸರಲ್ಲಿ ಆರಂಭಿಸಲಾದ ಈ ಅಭಿಯಾನವು ಡಿ.14ರಂದು ಕೊನೆಗೊಂಡಿತು. ಈ ಸಂದರ್ಭದಲ್ಲಿ 1500ರಷ್ಟು ಮಂದಿ ಫಜ್ರ್ ನಮಾಜ್ನಲ್ಲಿ ಭಾಗವಹಿಸಿದರು. 40 ದಿನಗಳ ಈ ಅಭಿಯಾನವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದು MS education academy ಎಂಬ ಸಂಸ್ಥೆ. ಕಳೆದ 2 ವರ್ಷಗಳಿಂದ ಈ ಮಿಷನ್ ಫಜ್ರ್ ಅಭಿಯಾನವನ್ನು ಇದು ನಡೆಸ್ತಾ ಬಂದಿದೆ. ಹೆತ್ತವರು ಮತ್ತು ಅವರ ಮಕ್ಕಳನ್ನ ಬೆಳಗಿನ ನಮಾಜ್ಗೆ ಮಸೀದಿಗೆ ಬರುವಂತೆ ಮಾಡುವುದು ಮತ್ತು ಆ ಮುಖಾಂತರ ಶಿಸ್ತು, ಸಮಯ ಪಾಲನೆ ಮತ್ತು ಆರೋಗ್ಯವನ್ನು ಕಾಯ್ದುಕೊಳ್ಳುವುದಕ್ಕೆ ಬೇಕಾದ ಟಿಪ್ಸ್ಗಳನ್ನು ಪಡೆದುಕೊಳ್ಳುವುದನ್ನು ಈ ಮೂಲಕ ಉದ್ದೇಶಿಸಲಾಗಿದೆ. ಇಮಾಮ್ ಮೌಲಾನಾ ಮೊಹಮ್ಮದ್ ಲತೀಫ್ ಅವರ ನಾಯಕತ್ವದಲ್ಲಿ ಈ ಅಭಿಯಾನವನ್ನು ಕೈಗೊಳ್ಳಲಾಗಿದ್ದು, ಭಾರಿ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ಮತ್ತು ಯುವ ಜನರು ಇದರಲ್ಲಿ ಭಾಗಿಯಾಗುವ ಮೂಲಕ ಹೊಸ ಸಂಚಲನ ಸೃಷ್ಟಿಸಿದ್ದಾರೆ. ವಿಶೇಷ ಏನಂದ್ರೆ, 40ನೇ ದಿನದ ಕಾರ್ಯಕ್ರಮವು ಮಕ್ಕಾ ಮಸೀದಿಯಲ್ಲಿ ಹಬ್ಬವನ್ನ ನೆನಪಿಸುವಷ್ಟು ಸಂಭ್ರಮದಿಂದ ಕೂಡಿತ್ತು. ಹೆತ್ತವರು, ಮಕ್ಕಳು, ಯುವಕರು, ವಿದ್ಯಾರ್ಥಿಗಳೆಲ್ಲ ಪರಸ್ಪರ ಆಲಿಂಗನದೊಂದಿಗೆ ಈ ಮಿಷನ್ ಅನ್ನ ಅನುಭವಿಸಿದ್ರು. ಮುಂದಿನ ಒಂದು ವರ್ಷದವರೆಗೆ ಫಜ್ರ್ ನಮಾಜಿನಲ್ಲಿ ಭಾಗಿಯಾಗುವ ಪ್ರತಿಜ್ಞೆಯನ್ನ ಮಾಡಿಕೊಂಡರು. ಈ ಕಾರ್ಯಕ್ರಮವನ್ನು ನೋಡಿದವರು ಹಬ್ಬದ ಆಚರಣೆ ನಡೆಯುತ್ತಿದೆಯೇನೋ ಎಂದು ಅಂದುಕೊಳ್ಳುವಷ್ಟರ ಮಟ್ಟಿಗೆ ಆಹ್ಲಾದಕರವಾಗಿತ್ತು. ಈ ಮಸೀದಿಯನ್ನ 17ನೇ ಶತಮಾನದಲ್ಲಿ ಕಟ್ಟಲಾಗಿದ್ದು, ಮೊಘಲ್ ದೊರೆ ಔರಂಗಜೇಬ್ ಅವರ ಕಾಲದಲ್ಲಿ ಕೊನೆಗೊಂಡಿದೆ ಎಂದು ಹೇಳಲಾಗ್ತಿದೆ. ಈ ಮಸೀದಿಯನ್ನ ಕಟ್ಟುವುದಕ್ಕೆ ಮಕ್ಕದಿಂದ ಇಟ್ಟಿಗೆಗಳನ್ನು ತರಲಾಗಿದ್ದು, ಈ ಕಾರಣದಿಂದಲೇ ಈ ಮಸೀದಿಗೆ ಮಕ್ಕಾ ಮಸೀದಿ ಎಂಬ ಹೆಸರು ಬಂದಿದೆ. ಈ ಮಸೀದಿಯ ನಿರ್ಮಾಣ ಕಾರ್ಯ ಕುತುಬ್ ಶಾಹಿ ವಂಶದ 6ನೇ ದೊರೆ ಮೊಹಮ್ಮದ್ ಕುತುಬ್ ಅವರ ಕಾಲದಲ್ಲಿ ಪ್ರಾರಂಭವಾಗಿತ್ತು. 1617ನೇ ಇಸ್ವಿಯಲ್ಲಿ ಈ ಮಸೀದಿಯ ನಿರ್ಮಾಣ ಪ್ರಾರಂಭವಾಗಿದ್ದು, ಗೋಲ್ಕೊಂಡಾದ ದೊರೆ 6ನೇ ಸುಲ್ತಾನ್ ಮೊಹಮ್ಮದ್ ಕುತುಬ್ ಶಾ ಇದಕ್ಕೆ ಮೊದಲ ಅಡಿಗಲ್ಲು ಹಾಕಿದರು. 8,000 ಕಾರ್ಮಿಕರು ಈ ಮಸೀದಿಯನ್ನು ಕಟ್ಟುವುದಕ್ಕೆ ಶ್ರಮವಹಿಸಿದ್ದಾರೆ. ಈ ಮಸೀದಿ ನಿರ್ಮಾಣ ಕೊನೆಗೊಂಡದ್ದು 1694ರಲ್ಲಿ ಔರಂಗಜೇಬ್ ಅಧಿಕಾರದ ಅವಧಿಯಲ್ಲಿ. ಈ ಮಕ್ಕಾ ಮಸೀದಿಯನ್ನ 2014ರಲ್ಲಿ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇದೀಗ ಮಿಷನ್ ಫಜ್ರ್ ಮೂಲಕ ಈ ಮಸೀದಿ ಮತ್ತೊಮ್ಮೆ ತೆಲಂಗಾಣದ ಉದ್ದಕ್ಕೂ ಸುದ್ದಿಯಲ್ಲಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.